ಬೆಂಗಳೂರಿನಲ್ಲಿ ಶ್ರೀಗಳು, ಸಮಾಜದ ಮುಖಂಡರು, ವಕೀಲರುಗಳು ನೀವು ಕೊಟ್ಟಿರೋ ಸಮಯಕ್ಕೆ ಬಂದು ಬೆಂಗಳೂರಲ್ಲಿ ಚರ್ಚೆ ಮಾಡಿದಾಗ ನೀವು ಸ್ವಾಮೀಜಿಗಳಿಗೆ ಅಪಮಾನ ಮಾಡಿದಿರಿ, ಸ್ವಾಮೀಜಿಗಳು ಅಪಮಾನ ಮಾಡಿದಿರಿ. ಐದು ಸಾವಿರ ಟ್ರ್ಯಾಕ್ಟರ್ ರೈತರು ಬರ್ತೇವೆ ಅಂದಾಗ ಸ್ವಾಮೀಜಿಗಳು ಮನವೊಲಿಸ್ಬೋದಲ್ಲ, ಚರ್ಚೆ ಮಾಡ್ಬೋದಲ್ಲ. ಚರ್ಚೆಯ ಬದಲಾಗಿ ಲಾಠಿ ಚಾರ್ಜ್ ಮಾಡಿದಿರಿ. ಬಹುಶಃ ಎಲ್ಲೋ ಒಂದು ಕಡೆ ಗೋಲಿಬಾರ್ ಮಾಡ್ಬೇಕಂತ ಪೊಲೀಸ್ ಅಧಿಕಾರಿಗಳು ಸಂಚು ಮಾಡಿದ್ರು. ಭಕ್ತರ ಮೇಲೆ ಅಷ್ಟೇ ಅಲ್ಲ, ಪರಮ ಪೂಜ್ಯರನ್ನ ಮುಗಿಸ್ಬಿಟ್ರೆ ಮೀಸಲಾತಿ ಕೇಳಲ್ಲ ಅಂತೇಳಿ. ಇದು ನಾನು ಇವತ್ತು ಹೇಳ್ತಾ ಇದ್ದೀನಿ, ಮನುಕುಲಕ್ಕೆ ಮಾಡಿದಂಥ ಅಪಮಾನ. ನಾನು ವಿನಂತಿನ ಮಾಡ್ತೀನಿ, ನಾಡಿನ ಕೇವಲ ವೀರಶೈವ ಲಿಂಗಾಯತ ಒಳ ಪಂಗಡ ಸ್ವಾಮೀಜಿಗಳು ಅಷ್ಟೇ ಅಲ್ಲ, ಹಿಂದೂ ವರ್ಗ ಇರ್ಬೋದು, ಪರಿಶಿಷ್ಟ ಜಾತಿ ಪಂಗಡ ಎಲ್ಲ ಸಮಾಜಗಳ ಮಠಾಧೀಶರಲ್ಲಿ ನಾನು ನಮ್ರತೆಯಿಂದ ವಿನಂತಿಯನ್ನು ಮಾಡ್ತೀನಿ. ಇವತ್ತು ಜಯಮೃತ್ಯುಂಜಯ ಸ್ವಾಮೀಜಿಗಳ ಮೇಲೆ ಹಲ್ಲೆ ಮಾಡಿದರೆ, ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರ ಮೇಲೆ ಹಲ್ಲೆ ಮಾಡಿದರೆ, ನಾವೇನಾದರೂ ಖಂಡಿಸ್ತೇ ಇದ್ದರೆ ನಾಳೆ ನಮ್ಮನೆ ಬುಡಕ್ಕೆ ಬರುತ್ತೆ. ದಯಮಾಡಿ ಎಲ್ಲ ಮಠಾಧೀಶರು ಈ ಘಟನೆಯನ್ನು ಖಂಡಿಸಬೇಕು ಮತ್ತು ಬೆಂಬಲವನ್ನು ಕೊಡಬೇಕು ಅಂತ ವಿನಂತಿ ಮಾಡ್ತೀನಿ. ಪರಮ ಪೂಜ್ಯರು ಇವತ್ತೇನು ಪಂಚಮಶಾಲಿ ಸಮಾಜ, ಗೌಡ ಲಿಂಗಾಯತ, ಮಲೇಗೌಡ, ದೀಕ್ಷಾ ಲಿಂಗಾಯತರನ್ನ ನಾಲ್ಕು ಜನ ಸೇರಿಸಿ ಹೋರಾಟ ಮಾಡ್ತಾರೆ. ಇದ್ರ ಜೊತೆಗೆ ನಾನು ಪರಮ ಪೂಜ್ಯರಿಗೆ ವಿನಂತಿ ಮಾಡ್ತೀನಿ, ಮುಖಂಡರುಗಳಿಗೆ ವಿನಂತಿ ಮಾಡ್ತೀನಿ. ಇವತ್ತು ವೀರಶೈವ ಲಿಂಗಾಯತರಲ್ಲಿ ಭಾಳಷ್ಟು ಜನ ಹಿಂದುಳಿದ ವರ್ಗ ಸಮಾಜಗಳಿದ್ದಾವೆ. ಸಾಧು ಸದ್ಧರ್ಮ ವೀರಶೈವ ಸಮಾಜ ಇರ್ಬೋದು, ನೊಳಂಬ ವೀರಶೈವ ಲಿಂಗಾಯತ ಇರ್ಬೋದು, ಅಥವಾ ಕುಂಚಿಟಿಗ ಸಮಾಜ ಇರ್ಬೋದು, ಜವಳಿ ಇರ್ಬೋದು, ಅಥವಾ ಬಣಜಿಗೆ ಇರ್ಬೋದು, ಕುಂಬಾರ ಇರ್ಬೋದು, ಅನೇಕ ಪಂಗಡಗಳಿದೆ. ಎಲ್ಲ ಒಳ ಪಂಗಡಗಳನ್ನ ಸೇರಿಸಿಕೊಂಡು ಪರಮಪೂಜ್ಯರು ಹೋರಾಟ ಮಾಡೋಕ್ಕೂ ಇವತ್ತು ಸ್ವಾಮೀಜಿಗಳ ಹೋರಾಟಕ್ಕೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರು ಪರಮಪೂಜ್ಯರು ಭೇಟಿ ಮಾಡಿ ಆಶೀರ್ವಾದವನ್ನು ಪಡೆದು ಮತ್ತು ಅಧಿವೇಶನದ ಒಳಗೆ ಹೊರಗೆ ಹೋರಾಟ ಮಾಡ್ತೀವಿ ಅಂತೇಳಿ ಈಗಾಗಲೇ ಹೋರಾಟಗಳಾಗಿದೆ. ನಮ್ಮ ಪಕ್ಷ ಸಮಾಜದ ಜೊತೆಗೆ, ಗುರುಗಳ ಜೊತೆಗೆ ನಾವು ಗಟ್ಟಿಯಾಗಿರ್ತೀವಿ. ಈ ಏನು ದೌರ್ಜನ್ಯ ಮಾಡಿದ್ದಾರೆ ದೌರ್ಜನ್ಯ ಮಾಡಿದರೆ ಅದನ್ನು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ನಾಡಿನ ಎಲ್ಲ ಮಠಾಧೀಶರು ದಯಮಾಡಿ ತಾವಿದ್ರ ಖಂಡಿಸಬೇಕು. ಇವತ್ತು ಮನುಕುಲಕ್ಕೆ ಮಾಡಿದ ಅಪಮಾನ ಈ ಸರ್ಕಾರ ಕಾವಿ ಬಟ್ಟೆ ಕಂಡ್ರೆ ಆಗ್ತಾ ಇಲ್ಲ ಸ ಬಹುಶಃ ಕಾವಿ ಬಟ್ಟೆ ವಿರೋಧ ಸನ್ಮಾನ್ಯ ಸಿದ್ದರಾಮಯ್ಯ ಕುಂಕುಮ ಕಂಡ್ರೆ ಆಗಲ್ಲ ಅಂತ ಹೇಳಿದ್ರಿ.
ನಾಡದೇವತೆ ಚಾಮುಂಡಿ ದರ್ಶನವನ್ನು ಪಡೆದು ಮತ್ತು ಸವದತ್ತಿ ಎಲ್ಲಮ್ಮ ದರ್ಶನ ಪಡೆದು ಕುಂಕುಮ ಹಿಂಗೆ ಹಚ್ಕೊಂಡ್ರಿ ಅಂದರೆ ಕಷ್ಟ ಬಂದ ವೆಂಕಟರಮಣನ ಹನುಮನ ಹನುಮಾನ್ ಕಂಡ್ರಾಗಲ್ಲ, ಶ್ರೀರಾಮನ ಕಂಡ್ರಾಗಲ್ಲ, ಕಾವಿ ಕಂಡ್ರಾಗಲ್ಲ. ಪರಮ ಪೂಜ್ಯರಿಗೆ ಭಾಳ ಅಪಮಾನ ಅವಮಾನ ಮಾಡಿದಿರಿ, ನಾವು ತೀವ್ರ ಖಂಡಿಸ್ತೀವಿ. ಮತ್ತು ಹಕ್ಕಿದು ಮೀಸಲಾತಿ ಕೇಳೋದು ಹಕ್ಕು, ಕರೆದು ಚರ್ಚೆ ಮಾಡೋ ಬರೋ ಲಾಠಿ ಚಾರ್ಜ್ ಮಾಡಿದಿರಿ. ಇದ್ರ ಜೊತೆಗೆ ಸನ್ಮಾನ್ಯ ಪರಮೇಶ್ವರನ ಅಧಿವೇಶನದಲ್ಲಿ ನಾಚಿಕೆ ಆಗ್ಬೇಕು, ಪರಮೇಶ್ವರನ ವಜಾ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ. ಇಲ್ಲಿ ಲಾಠಿ ಚಾರ್ಜ್ ಮಾತ್ರ ಅವರ ಹೇಳಿಕೆ ಆನ್ ರೆಕಾರ್ಡ್ ಇದೆ. ಲಾಠಿ ಚಾರ್ಜ್ ಮಾಡುವ ಬದಲಾಗಿ ಮುತ್ತು ಕೊಡಬೇಕಾಯ್ತು ಅಂತ ಕೇಳ್ತಾರೆ ಸನ್ಮಾನ್ಯ ಪರಮೇಶ್ವರ್ ಅವರೇ. ಅಂದರೆ ಉದ್ದಡದನ್ನು ಮಾತಾಡೋದು ಅಧಿಕಾರ ಇದೆ ಅಂತ ಹೇಳಿ ಅವ್ರು ಯಾರು ಮುತ್ತು ಕೊಡಂತ ಕೇಳಿದ್ರ? ಯಾಕೆ ಲಾಠಿ ಚಾರ್ಜ್ ಮಾಡಿಸಿದ್ರಿ? ಅಂದರೆ ಒಬ್ಬ ಗೃಹ ಸಚಿವರು ಅಸಮರ್ಥರು ಹೋಗ್ಬೇಕಾಯ್ತು ದಡಿ ನಡೆಯ ಸ್ಥಳಕ್ಕೆ, ಸ್ವಾಮೀಜಿಗಳ ಜೊತೆ ಮಾತುಕತೆ ಮಾಡಬೇಕಾಯ್ತು. ಲಕ್ಷಾಂತರ ಸಮಾಜ ಬಂಧುಗಳು ಸೇರಿದ್ರು, ಹೋಗಿ ವಿನಂತಿನ ಮಾಡಿ ಚರ್ಚೆ ಮಾಡ್ತೀವಿ ಹೇಳ್ಬೋದಾಗಿತ್ತಲ್ಲ ಸೌಜನ್ಯಕ್ಕಾದರೂ. ಅಲ್ಲಿಂದ ಅಲ್ಲಿಗೆ ಕೂಗಳತೆ ದೂರದಲ್ಲಿತ್ತಲ್ಲ ನಿಮ್ಮ ಗೃಹ ಸಚಿವರು ಹೋದ್ರ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಒತ್ತಾಯ ಮಾಡ್ತೀವಿ, ಇಲ್ಲರ ವಜಾ ಮಾಡಬೇಕು. ಇದ್ರ ಜೊತೆಗೆ ಸಿದ್ದರಾಮಯ್ಯನವರು ಹೇಳಿದ್ರೆ ಅಂದಿನ ಸಿದ್ದರಾಮಯ್ಯನವರು ಆಗ್ಬೇಕಾಯ್ತು, ಇವತ್ತಿಲ್ಲ. ಸಿದ್ದರಾಮಯ್ಯನವರೇ ನೀವು ಕ್ಷಮೆ ಕೇಳಬೇಕಲ್ವಾ? ಕ್ಷಮೆ ಕೇಳುವ ಬದಲಾಗಿ ಉದ್ದಡತನ ಮಾತಾಡಿದ್ದೀರಿ. ಕಾನೂನು ನನಗೂ ಒಂದು, ಎಸ್ ನಿಜ, ಕಾನೂನು ಎಲ್ಲರಿಗೂ ಒಂದೇ. ಏನು ಸ್ವಾಮೀಜಿಗಳು ಯಾರ ಕಲ್ ತೂರಾಟ ಮಾಡಿ ಕೇಳಿದ್ರ? ಯಾರೋ ಮಧ್ಯದಲ್ಲಿ ಯಾರೋ ಕಿಡಿಗೇಡಿಗಳು ಆ ಸಮಾಜದ ಹೋರಾಟ ನಡೆಯುವಾಗ ಕಲ್ತೂರಾಟ ಮಾಡಿದ್ದು ಪಂಚಮಶಾಲಿ ಸಮಾಜದ ಬಂಧುಗಳಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರು, ಈ ದೇಶದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ ಸಮಾಜ. ಆದರೆ ಕಲ್ತೂರಾಟ ಯಾರೋ ಕಿಡಿಗಳು ಮಾಡಿರ್ಬೋದು. ಇದ್ರ ಮಧ್ಯೆ ಈ ದಾ ಈ ಹೋರಾಟವನ್ನು ದಿಕ್ತಪ್ಪಿಸ್ಬೇಕಂತ ಹೇಳಿ ಕಲ್ತೂರಾಟ ನೀವೇ ಮಾಡಿಸಿರ್ಬೋದು ನಿಮ್ಮ ಹೋಮ್ ಮಿನಿಸ್ಟ್ರು. ನಾನು ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.